Akashvani Mangalore.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಮಂಚಿ ಗ್ರಾಮದ ಕೆಎಂಎಫ್ ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವ್ ನೂಜಿಪ್ಪಾಡಿ ಅವರೊಂದಿಗೆ ಸಂದರ್ಶನದ ಮೊದಲ ಭಾಗ ಕೇಳುವಿರಿ. ಸಂದರ್ಶಕರು ಗಾಯತ್ರಿ ಎಂ.
ಇವತ್ತು ನಮ್ಮೊಂದಿಗಿದ್ದಾರೆ ಮಂಚಿ ಗ್ರಾಮದ ಕೆಎಂಎಫ್ ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವ್ ನೂಜಿಪ್ಪಾಡಿ ಇವರು. ನಾವು ಅವರೊಂದಿಗೆ ಕೆಎಂಎಫ್ ಹಾಲು ಡೈರಿಯ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಕಾರ್ಯಚಟುವಟಿಕೆಗಳ ಕುರಿತು ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಕೇಶವರಾವ್ ಅವರೇ.
ನಮಸ್ತೆ, ನಿಮಗೂ ಸಹ ನಮ್ಮ ಕಡೆಗೆ ಬಂದಿರುವುದಕ್ಕೆ ಆತ್ಮೀಯವಾದ ಸ್ವಾಗತಗಳು.
ಸರ್, ಈಗ ನೀವು ನಿಮ್ಮ ಕುರಿತಾಗಿ ಸ್ವಲ್ಪ ಹೇಳ್ತೀರಾ?
ನಾನು ಮಂಚಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ನಿರ್ದೇಶಕನಾಗಿ, ಆನಂತರ ಅದೇ ನಿರ್ದೇಶಕ ಮಂಡಳಿಯಲ್ಲಿ ಆಯ್ಕೆ ಆಗಿರುವಂತಹ ಅಧ್ಯಕ್ಷರು ಉಪಾಧ್ಯಕ್ಷರುಗಳಲ್ಲಿ ಇವತ್ತು ಪ್ರಸಕ್ತ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಉಪಾಧ್ಯಕ್ಷನಾಗಿ ಕೆಲಸ ಮಾಡೋದ್ರ ಜೊತೆಗೆ ಇನ್ನೊಂದು ಜೊತೆಗೆ ಒಂದು ಅವಕಾಶ ಊರುಗರು, ಊರಿನ ಸದಸ್ಯರು ಅವಕಾಶ ಮಾಡಿಕೊಟ್ಟದ ಸಂಸ್ಥೆಯ ಏಳಿಗೆಗೋಸ್ಕರ ಆ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಲಿಕ್ಕೆ ಬಹಳ ಸಂತೋಷಪಟ್ಟು ಕೆಲಸ ಮಾಡ್ತಾ ಇದ್ದೇನೆ. ಆಗಲೇ ನಮ್ಮ ಊರಿನಲ್ಲಿ ಒಂದು ಕಲ್ಪನೆಯಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಒಂದು ಹಾಲು ಉತ್ಪಾದಕರ ಸಹಕಾರಿ ಸಂಘ ಎಂಬತ್ತಾರರಲ್ಲಿ ಮಂಗಳೂರಿನಲ್ಲಿ ಕೆನರಾ ಮಿಲ್ಕ್ ಯೂನಿಯನ್ ಅಂತ ಹೇಳುವ ಸಂದರ್ಭದಲ್ಲಿ ಕೆ ಎಂ ಎಫ್ ಅಂತ ಆಗುವ ಸಂದರ್ಭಕ್ಕೆ ಒಂದು ಸೊಸೈಟಿಗಳಾಗಬೇಕು ಅಂತ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಮ್ಮ ಊರಿನಲ್ಲಿ ಒಂದು ಹಾಲುತ್ಪಾದಕರ ಸಹಕಾರ ಸಂಘ ತೆರೀಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಊರಿನ ಹಿರಿಯರು ಕೇಚಪ್ಪಯ್ಯ ಅವರು, ದಿವ ಇವತ್ತಿಲ್ಲ ಅವರು, ಅವರ ಒಂದು ಮುತುವರ್ಜಿಯಲ್ಲಿ ಸರ್ಕಾರ ಒಪ್ಪಿಗೆ ಕೊಟ್ಟು ಒಂದು ಸಹಕಾರಿ ಸಂಘ ಸ್ಥಾಪನೆ ಆಯಿತು.
ಹ್ಮ್ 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 ಹ್ಮ್
ಸ್ಥಾಪನೆ ಆಗಿ ಹತ್ತು ಎರಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಗಲೇ ಆಗ ನನ್ನ ಹತ್ರ ಕೇಳಿದ, ನಿನಗೆ ನಾನು ಆಗ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಒಂದು ಪಿಗ್ಮಿ ಕಲೆಕ್ಟ್ ಮಾಡ್ತಿದ್ದೆ ವಿ ಎಸ್ ಎಸ್ ಬ್ಯಾಂಕಿಗೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅವರು ನನ್ನ ಹತ್ರ ಕೇಳಿದರು, ನೀನು ಈ ಸಂಘದಲ್ಲಿ ಹಾಲು ತೆಗಿಲಿಕ್ಕೆ ಬೆಳಿಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಬರ್ಬಹುದಾ ಅಂತ. ನನಗೆ ಒಂದು ಹುಚ್ಚು ಮನಸ್ಸಿನಿಂದ ಕೇಳಿದ್ದೆ. ಯಾಕಂದ್ರೆ ನಾನು ಎಸ್ ಎಲ್ ಸಿ ಪೂರ್ತಿ ಮಾಡಿಲ್ಲ. ಎಸ್ ಎಲ್ ಸಿ ಆ ಸಂದರ್ಭದಲ್ಲಿ ಮನೆಯಲ್ಲಿ ಮನೆಯ ಕೆಲಸದೊಟ್ಟಿಗೆ ಬೇರೆ ಏನಾದ್ರು ಕೆಲಸ ಇದ್ರೆ ಮಾಡ್ತಾ ಇದ್ದೆ. ಆಯ್ತು ಅಂತ ಒಪ್ಪಿಕೊಂಡೆ. ಹಾಗೆ ಆ ಊರಿನಲ್ಲಿ ಎಂಬತ್ತಾರನೇ ಇಸವಿಯಲ್ಲಿ ಇದೇ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಒಂದು ಭಾಗದಲ್ಲಿ ಈ ಸಂಘವು ಸ್ಥಾಪನೆ ಆಯಿತು. ಐದು ಲೀಟರ್ ಹಾಲಿನಿಂದ ಖರೀದಿಯಾದಂತಹ ಹಾಲು ಇವತ್ತಿನ ದಿನಕ್ಕೆ ಸುಮಾರು ಸಾವಿರದ ನಾನೂರು ಲೀಟರ್ ಹಾಲಿನ ತನಕ ಶೇಖರಣೆಯಾಗಿ ಒಂದು ಒಳ್ಳೆ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆಯುವಂತಹ ಒಂದು ಸಂಸ್ಥೆಗೆ ಒಂದು ಹೆಗ್ಗಳಿಕೆ ನಮ್ಮ ಊರಿಗೆ, ನಮ್ಮ ಊರಿನ ಒಂದು ಸಂಸ್ಥೆಗೆ ಬಂದಿದೆ ಅಂತ. ಅದು ಒಬ್ಬನಿಬ್ಬನಿಂದ ಅಲ್ಲ, ಒಬ್ಬ ಕಾರ್ಯದರ್ಶಿಯಾಗಿ, ಒಬ್ಬ ಅಧ್ಯಕ್ಷನಾಗಿ, ಒಬ್ಬ ಸದಸ್ಯನಾಗಿದೆ, ಎಲ್ಲರ ಸಮೂಹವಾದ ಒಂದು ಪ್ರಯತ್ನದಿಂದ ಆ ಒಂದು ಅಳತೆ ಮಾಂಬರದಲ್ಲಿ ಆ ಸಂಘಕ್ಕೆ ಒಂದು ಬಿರುದು ಬಂದಿದೆ. ಆ ನಂತರದ ದಿನಗಳಲ್ಲಿ ಅದರ ಜೊತೆ ಜೊತೆಯಲ್ಲಿ ಒಂದು ಹೆಮ್ಮೆಯಿಂದ ಹೇಳುವುದಿದ್ರೆ ಆರ್ಟಿಫಿಷಿಯಲ್ ಇನ್ಸಾಮಿನೇಷನ್ ಅಂದ್ರೆ ಕೃತಕ ಗರ್ಭಧಾರಣೆ ಜಾನುವಾರುಗಳಿಗೆ. ಆ ಹಿಂದಿನ ದಿವಸಗಳಲ್ಲಿ ಇಲ್ಲಿ ಬೈಫ್ ವಿಭಾಗದ ವೈದ್ಯಾಧಿಕಾರಿಗಳು ಬಂದು ಬೀಸು ರೋಡಿನಿಂದ ಬಂದು ಕರೆದಂತ ರೈತರ ಮನೆಗೆ, ಆಗ ಸಹ ಈಗ ಈಗಿನಾಗೆ ಮೊಬೈಲ್ ಫೋನ್ ಇಲ್ಲ, ಆಗೆಲ್ಲ ಲ್ಯಾಂಡ್ ಫೋನ್ಗಳು, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಆ ನಂತರ ಅವರು ರೈತರ ಮನೆ ಬಾಗಿಲಿಗೆ ಬಂದು ವ್ಯವಸ್ಥೆ ಮಾಡಿಕೊಡ್ತಿದ್ರು. ಹಾಗೆ ನಮ್ಮ ಸಂಘದಲ್ಲಿ ಕೆ ಎಂ ಎಫ್ ನ ಒಂದು ಒಂದು ಹಂತ ಅದನ್ನೊಂದು ತರಬೇತಿ ಪಡಿಸಿದ ಸಿಬ್ಬಂದಿಗಳಲ್ಲಿ ಕೃತಕ ಗರ್ಭಧಾರಣೆ ಮಾಡಿಸುವುದು. ಹಾಗೆ ಕೃತಕ ಗರ್ಭಧಾರಣೆ ಮಾಡಿಸಿದ ಸಂದರ್ಭದಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. ನಾನು ಎಂಬತ್ತೆಂಟನೇ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸವಿಯಲ್ಲಿ ಮೈಸೂರಿನ ಹಾಲಿನ ಹಳ್ಳಿ ಲಲಿತ್ ಮಹಲ್ ಪಕ್ಕದಲ್ಲಿ ಒಂದು ತರಬೇತಿ ಕೇಂದ್ರ ಇದೆ, ಅಲ್ಲಿ ಒಕ್ಕೂಟದ ವತಿಯಿಂದ ತರಬೇತಿ ಆಯಿತು. ತರಬೇತಿಯಾಗಿ ಇನ್ಸಮಿನೇಷನ್ ಮಾಡ್ಲಿಕ್ಕೆ ಬಂದ ಮೇಲೆ ಪ್ರಥಮವಾಗಿ ನಮ್ಮ ಊರಿನಲ್ಲಿ ಕೆಲವು ರೈತರು ಹೇಳಿದ್ರು, ಅವ್ರು ಎಂತ ಏನ್ ಮಾಡ್ಲಿಕ್ಕಿಲ್ಲ, ಅಂದ್ರೆ ಒಂದು ತಿಂಗಳಲ್ಲಿ ಏನ್ ಕಲಿತಾರೆ ಅಂತ. ಆದ್ರೆ ನಮ್ಗೆ ಕಲ್ತದ್ದು ಪ್ರಯೋಜನಕ್ಕೆ ಬಂತು. ರೈತರ ಮನೆ ಬಾಗಿಲಿಗೆ ಹೋಗಿ ನಮ್ಮ ಸೆಮೆನ್ ಒಕ್ಕೂಟದಿಂದ ಕೊಟ್ಟದ್ದು ಸಂಘದಿಂದ ತಗೊಂಡು ಹೋಗಿ ದನಗಳಲ್ಲಿ ಇಂಜೆಕ್ಷನ್ ಕೊಡಿಸಿ ಅದರಿಂದ ಬಹಳಷ್ಟು ಕರುಗಳು ಜನನ ಆಯಿತು. ಹಾಲಿನ ಪ್ರಮಾಣವು ಜಾಸ್ತಿ ಆಗಲಿಕ್ಕೆ ಅದು ಒಂದು ಭಾಗ ಆಯಿತು. ನನಗೆ ಲಾಭ ಆಗಿದೆ ಏನಂತ ಹೇಳಿದ್ರೆ, ಪ್ರತಿಯೊಬ್ಬನ ಆ ಜಾನುವಾರು ಇದ್ದ ರೈತನ ಮನೆ ಬಾಗಿಲಿನಲ್ಲಿ ಅವನನ್ನು ಸಂಪರ್ಕಿಸಿಕೊಳ್ಳುವುದಕ್ಕೆ ಮತ್ತು ಅವನ ಒಡನಾಟದಲ್ಲಿ ಇರುವುದಕ್ಕೆ ಮತ್ತು ಅವಾದ ರೈತನಿಂದ ಕೆಲವು ಕಲಿತುಕೊಳ್ಳುವುದಕ್ಕೆ ನನ್ನ ವೈಯಕ್ತಿಕ ಜೀವನಕ್ಕೂ ತುಂಬಾ ಪ್ರಯೋಜನ ಆಯಿತು.
ನಿಮಗೆ ಕಲಿಸ್ಲಿಕ್ಕೂ ಆಯ್ತು, ಸಾಧ್ಯ ಆಯ್ತು,
ಕಲಿತಾಗ ಆಯ್ತು. ಜನಗಳಿಗೂ ಹಾಗೆ ಒಂದು ಒಳ್ಳೆಯ ಜನ ಅಂತ ಹೇಳುವ ಒಂದು ಇವತ್ತು ಶಾಲೆಗೆ ಹೋಗುವ ಮಕ್ಕಳು ಸಮೇತ ನನ್ನನ್ನು ಗುರುತಿಸುವಂತ ಮಟ್ಟಕ್ಕೆ ಅದು ಖುಷಿ ತಂದಿತ್ತು ನನಗೆ. ಅಂದ್ರೆ ಯಾವುದೇ ಸಂಪತ್ತುಗಳು ಹಣದಿಂದ ಬರುವುದಿಲ್ಲ, ಜನಗಳ ವಾತ್ಸಲ್ಯದಿಂದ ಮಾತ್ರ ಬರುವುದು ಅಂತ ನಾನು ತಿಳ್ಕೊಂಡಿದ್ದೆ. ಹಾಗೆ ಹಾಗೆ ಈಗ ನಮ್ಮ ಸಹಕಾರಿ ಸಂಸ್ಥೆಯಲ್ಲಿ ಸರ್ಕಾರದ ವ್ಯವಸ್ಥೆ ಹಾಗೆ ವಯೋ ಅರವತ್ತರ ಮಿತಿಗೆ ನಿವೃತ್ತಿ ಇದೆ. ಹಾಗೆ ನಿವೃತ್ತಿ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸವಿಗೆ ಅರವತ್ತು ವರ್ಷ ಆಗ್ತದೆ ಅಂತ ಹೇಳುವ ನಿವೃತ್ತಿ ಆಯಿತು. ಸಂಘವು ಒಳ್ಳೆಯ ಮಟ್ಟದಲ್ಲಿ ಗೌರವಿಸಿ ನನ್ನನ್ನು ಕಳಿಸಿಕೊಟ್ಟಿದೆ. ಅದರ ನಂತರ ಒಂದು ಅವಕಾಶ ಆಯಿತು. ಆ ಸಂಘದಲ್ಲಿ ಆಡಳಿತ ಮಂಡಳಿ ರಚನೆ ಆಗುವ ಸಂದರ್ಭದಲ್ಲಿ ನೀವು ಸಂಘಕ್ಕೆ ಬರಬೇಕು, ನಿವೃತ್ತಿ ಆಗಿದ್ದರೂ ಸಹ ನಿಮ್ಮ ಸಹಕಾರ ನಮ್ಮ ಸಂಘದ ಬೇರೆ ಬರಬೇಕು. ಹಾಗಾದ್ರೆ ನೀವು ವೃತ್ತಿಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ನಿರ್ದೇಶಕರಾಗಿ ಬಂದಾಗ ನಿಮ್ಮ ಸಹಕಾರ ನಮಗೂ ಪಡ್ಕೊಳ್ಳಿಕ್ಕಾಗ್ತದೆ, ಅನ್ಯರು ಮಾತಾಡ್ಲಿಕ್ಕಿಲ್ಲ ಅಂತೇಳಿ ನಿರ್ದೇಶಕರಾಗಿ ಆಯ್ತು. ನಿರ್ದೇಶಕರಾದಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಪೈಪೋಟಿಗಳು ಇದ್ದ ಸಂದರ್ಭದಲ್ಲಿ ಸಹ ನಾನು ಅಧ್ಯಕ್ಷರ ಬೇಡ, ಯಾಕಂದ್ರೆ ನಾನು ಮೊನ್ನೆಯವರಿಗೆ ಕಾರ್ಯದರ್ಶಿ ಆಗಿದ್ದವನು, ಅಧ್ಯಕ್ಷ ಇನ್ನೊಬ್ಬರಾಗಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಸಂಘ ಬೆಳಿಬೇಕು, ಸಂಸ್ಥೆ ಬೆಳಿಬೇಕು, ಸಂಸ್ಥೆ ಬೆಳೆಯೋದ್ರ ಜೊತೆಗೆ ರೈತರು ಅಭಿವೃದ್ಧಿ ಆಗಬೇಕು, ಇರುವಂತ ಸೌಲಭ್ಯಗಳು ಸದುಪಯೋಗಪಡಿಸಬೇಕು. ಅಷ್ಟಾದ್ರೆ ಮಾತ್ರ ಊರು ಒಳ್ಳೇದಾಗ್ತದೆ, ಸಂಸ್ಥೆ ಒಳ್ಳೇದಾಗ್ತದೆ, ಜನರು ಒಳ್ಳೇದಾಗ್ತದೆ. ಆ ಮನೋಭಾವ ಇಟ್ಟುಕೊಂಡು ಉಪಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ.
ಉತ್ತಮ ವಿಚಾರ ಹೇಳಿದ್ರಿ.
ಹಾಗೆ ಇವತ್ತು ನಾನು ಒಂದು ನೆಮ್ಮದಿಯಲ್ಲಿದ್ದೇನೆ. ಯಾಕಂದ್ರೆ ಎಂಬತ್ತಾರನೇ ಇಸವಿಯಲ್ಲಿ ನೂರ ಎಪ್ಪತ್ತೈದು ರೂಪಾಯಿಯ ವೇತನದಿಂದ ಪ್ರಾರಂಭ ಆದ ಸಂಸ್ಥೆ ನಾನು ನಿವೃತ್ತಿ ಆಗುವ ಸಂದರ್ಭದಲ್ಲಿ ಸುಮಾರಿಗೆ ಒಂದು ಹದಿನೆಂಟು ಸಾವಿರ ರೂಪಾಯಿವರೆಗೆ ವೇತನ ಕೊಡುವಂತ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೆ. ಸಂಸ್ಥೆಯಲ್ಲಿ ಇವತ್ತು ಹೊರಗಿನ ಪ್ರಪಂಚದಲ್ಲಿ ನೋಡಿಕೊಂಡ ಹಾಗೆ ಹದಿನೆಂಟು ಸಾವಿರ ರೂಪಾಯಿ ಆದ್ರೆ ದಿನ ವರ್ಷ ಮುನ್ನೂರ ಅರವತ್ತೈದು ದಿವಸ ದುಡಿಯುವಂತಹ ಒಂದು ವ್ಯವಸ್ಥೆ ಇಡೀ ಒಂದು ದೇಶದಲ್ಲಿ ಇರುವುದು ಅಂತ ಹೇಳಿದ್ರೆ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಮಾತ್ರ. ವೈದ್ಯರುಗಳಿಗೆ ಸಹ ಇದೆ, ಅದು ಶಿಫ್ಟ್ ವೈಸ್ ಇದೆ. ನಮ್ಮಲ್ಲಿ ಹಾಗಿದ್ದಿಲ್ಲ. ಯಾರೇ ಇವತ್ತು ಒಬ್ಬ ಕಾರ್ಯದರ್ಶಿ ಆಗಿದ್ದವನೇ ಒಬ್ಬ ಏನಾರು ಮರಣ ಆಗಿದೆ ಅಥವಾ ಏನಾರು ಒಂದು ಬೇರೆ ಕಾರಣ ಆಗಿದೆ ಅಂದ್ರು ಸಂಘ ಖರೀದಿ ಮಾಡುವಂತ ವ್ಯವಸ್ಥೆ ನಿರಂತರವಾಗಿ ನಡಿಬೇಕು. ಸಮಯದ ವ್ಯತ್ಯಾಸಗಳು ಬಂದಿದ್ರೆ ಅವನ ಉಳಿದ ಕೆಲಸವನ್ನು ಮತ್ತೆ ಬಂದಾದ್ರೂ ಮಾಡಬೇಕು. ರಜೆ ಅಂತ ಇಲ್ಲ, ಯಾವುದೇ ಬಂದ್ ಆಗಿದ್ರು ಸಹ ಇಲ್ಲ. ಹಾಗೆ ಹಾಗೆ ಆದಂತ ವ್ಯವಸ್ಥೆ ಇವತ್ತು ಬೆಳೆದಿದೆ. ಸಮಸ್ಯೆ ಬೇಕಾದಷ್ಟು ಬೆಳೆದಿದೆ, ಇನ್ನೂ ಬೆಳೀಲಿಕ್ಕೆ ಇದೆ, ಬೆಳಿಬೇಕು. ಬೆಳಿಬೇಕು ಅಂತ ಆದ್ರೆ ಕಷ್ಟ ಆಗ್ತಾ ಇರೋದು ಇವತ್ತು ರೈತರಿಗೆ ಹಾಲಿನ ಧಾರಣೆ ಸಾಕಾಗ್ತಾ ಇಲ್ಲ. ಕುಡಿಯುವವನಿಗೆ ಖುಷಿ ಇರಬಹುದು, ಸರ್ಕಾರವು ಕುಡಿಯುವವನಿಗೆ ಹೊರೆ ಆಗ್ತದೆ ಅಂತ ಹೇಳೋದಕ್ಕೆ ಧಾರಣೆ ಜಾಸ್ತಿ ಮಾಡ್ಲಿಕ್ಕೆ ಒಪ್ತಾ ಇಲ್ಲ, ಸರ್ಕಾರ ಅಂಗೀಕಾರ ಕೊಡ್ಬೇಕು. ಇದು ಇವತ್ತಿನ ವ್ಯವಸ್ಥೆ.
ಸರ್, ಈಗ ಕೆ ಎಂ ಎಫ್ ನ ಮುಖ್ಯ ಉದ್ದೇಶ ಏನಿತ್ತು?
ಕೆ ಎಂ ಎಫ್ ಆಗುವಂತ ಮುಖ್ಯ ಉದ್ದೇಶ ಎಂಬತ್ತಾರರಲ್ಲಿ ಕೆ ಎಂ ಎಫ್ ಅಂದ್ರೆ ಕೆನರಾ ಮಿಲ್ಕ್ ಯೂನಿಯನ್ಗೆ ಕೆ ಕೆ ಪೈ ಅವರು ಮಂಗಳೂರಿನಲ್ಲಿ ಖರೀದಿ ಮಾಡುವಂತ ಸರ್ಕಾರದ ಸ್ವಾಮ್ಯದ ಅಂಡರ್ನಲ್ಲಿ ಇರುವಂತದ್ದು, ಈಗಿರುವಂತ ಒಕ್ಕೂಟದ ಮೂಲತಃ ಅಲ್ಲಿ ನಡೆದಂತದ್ದನ್ನು ಇದಕ್ಕೆ ಮರ್ಜಿ ಕೆ ಎಂ ಎಫ್ ಆಗಿದೆ. ನಾನು ಕೆ ಕೆ ಪೈ ಅವರು ಹಾಲು ಖರೀದಿ ಮಾಡುವ ಸಂದರ್ಭದಲ್ಲಿ ಸಹ ಈಗಿನ ಧಾರಣೆಯಲ್ಲಿ ಫ್ಯಾಟ್ ಡಿಗ್ರಿ ಆಧಾರದಲ್ಲಿ ಹಾಲು ಖರೀದಿ ಮಾಡುವಂತದ್ದು ಅಂತ ಹೇಳಿ ನನ್ನ ಮನೆಯಲ್ಲಿ ಎಮ್ಮೆ ಸಾಕ್ತಾ ಇದ್ದೆ, ದನಗಳಿತ್ತು. ಮಂಚಿಕಟ್ಟೆಯಲ್ಲಿ ಒಬ್ಬರು ಖಾಸಗಿಯಾಗಿ ಅದನ್ನು ಶೇಖರಿಸಿಕೊಂಡು ಕಲಡ್ಕದ ಮೂಲಕದಲ್ಲಿ ಮಂಗಳೂರಿಗೆ ಕಳಿಸ್ತಾ ಇದ್ರು. ಆಗ್ಲೂ ಧಾರಣೆ ಇತ್ತು, ಹಾಲಿನ ಜಿಡ್ಡಿನ ಅಂಶದ ಮೇಲೆ ದರ ನಿಗದಿ ಆಗುವುದು, ಎಮ್ಮೆ ಹಾಲಿನ ರೇಟಿಗೆ ಒಳ್ಳೆ ರೇಟ್ ಸಿಗ್ತಾ ಇತ್ತು. ಕ್ಷೀರಮಾಪನ ಸಿ ಎಲ್ ಆರ್ ಡಿಗ್ರಿ ಇರಬೇಕು, ಡಿಗ್ರಿ ಮತ್ತು ಫ್ಯಾಟ್ ಎರಡರ ಮೇಲೆ ಹಾಲಿನ ದಾರ ಸಿಗ್ತಿತ್ತು. ಮುಂಚೆಲ್ಲ ಹಾಲಿಗೆ ಧಾರಣೆ ಅಂತ ಹೇಳಿದ್ರೆ ಲೀಟರ್ಗೆ ಇಷ್ಟು ಅಂತ ಅಥವಾ ಕುಡ್ತೆಗೆ ಎಷ್ಟು ಅಂತ. ಆದ್ರೆ ಅದು ಈಗ ಯಾಕೆ ಆಗಿದೆ ಅಂದ್ರೆ ಆಗಿನ ಧಾರಣೆಯ ಹಾಲಿಗೆ ಬಿಳಿ ಇರುವುದ ಹಾಲು ಅಂತ, ಇವತ್ತು ಕೆ ಎಂ ಎಫ್ ಅಥವಾ ಅಮೂಲ್ ಮಾದರಿ ಸಹಕಾರಿ ಸಂಘ ಅಂತ ಒಂದು ಬಂದ ಮೇಲೆ, ಅಥವಾ ಗುಜರಾತ್ನಲ್ಲಿ ಅಮೂಲ್ ಅಂತ ಅಮೂಲ್ ಮಾದರಿಯಲ್ಲಿ ಡಾಕ್ಟರ್ ಕುರಿಯನ್ ರವರು, ವರ್ಗೀಸ್ ಕುರಿಯನ್ ರವರು ಕಲ್ಪನೆಯಲ್ಲಿ ಒಂದು ವ್ಯವಸ್ಥೆ ಆಗಿದೆ ಅಂತಾರೆ.
ಈಗ ಬಿಳಿ ಇರುವುದೆಲ್ಲ
ಆ ವ್ಯವಸ್ಥೆಯಿಂದ ಇವತ್ತು ಖರೀದಿ ಆಗುವಂತ ಹಾಲಿನಲ್ಲಿ ಹಾಲಿನಲ್ಲಿ ಏನೆಲ್ಲ ಇರಬೇಕು, ಏನು ಇರಬಾರ್ದು ಅಂತ ಹೇಳುವುದರ ಬಗ್ಗೆ ಸ್ಪಷ್ಟತೆ ಇದೆ. ಅದಕ್ಕೆ ಅದಕ್ಕಾದ ಒಂದು ವಿಭಾಗ ಇದೆ, ಪರೀಕ್ಷಾ ವಿಭಾಗ ಇದೆ. ಅಂತ ಹಾಲಿನಲ್ಲಿ ಇವತ್ತು ನಮ್ಮ ಸಂಘಗಳಲ್ಲಿ ಖರೀದಿ ಮಾಡಿದ ಹಾಲನ್ನು ಸಹ ಒಕ್ಕೂಟಕ್ಕೆ ಕೊಡುವುದು ಮಾತ್ರ, ಒಕ್ಕೂಟದಲ್ಲಿ ಅದನ್ನು ಮೌಲ್ಯಕ್ಕಿಂತ ಹೆಚ್ಚಿರುವುದು, ಯಾವುದೇ ಒಂದು ಲೀಟರ್ ಹಾಲಿನಲ್ಲಿ ಎಷ್ಟು ಮೌಲ್ಯಗಳಿರಬೇಕು, ಧಾರಣೆಗೆ ತಕ್ಕದ ಮೌಲ್ಯ, ಅದಕ್ಕೆ ಸರಿಯಾದ ಮಾನದಂಡದಲ್ಲಿ ಅದರಲ್ಲಿ ಇರ್ತದೆ. ಎಲ್ಲರೂ ಎಲ್ಲರೂ ಇವತ್ತು ನೋಡ್ತಾ ಇರೋದು ಹಾಲಿಗೆ ಲೀಟರ್ಗೆ ಎಷ್ಟು ರೇಟ್ ಅನ್ನು ಕಾಣ್ತಾ ಇದ್ದಾರೆ. ಆದ್ರೆ ಆ ಪಾ ಹಾಲಿನ ಪಾಂಪ್ ಪ್ಲಾಸ್ಟಿಕ್ ಪ್ಯಾಕೆಟ್ ಇದೆ, ಅದ್ರ ಹಿಂಬದಿಯಲ್ಲಿ ಅದ್ರಲ್ಲಿ ಕ್ಷೀರಮಾಪನ ಎಷ್ಟಿದೆ, ಎಷ್ಟು ಪರ್ಸೆಂಟೇಜ್ ಫ್ಯಾಟ್ ಇದೆ, ಯಾವಾಗ ಮುದ್ರಣ ಆಗಿದೆ, ಎಲ್ಲರೂ ನೋಡುದು ಕಡಿಮೆಯಲ್ಲಿ ದರ ಹಾಲು ಸಿಕ್ಕಿದೆ, ಹಾಲಿಗೆ ಇಷ್ಟು ರೇಟ್ ಆಗಿದೆ ಅಂತ.
ದರ ಮಾತ್ರ
ಇಲ್ಲ, ಆ ಹಾಲಿನ ತಾಜಾತನ ಉಳಿಸಲಿಕ್ಕೋಸ್ಕರ ಅದ್ರಲ್ಲಿ ಎಷ್ಟು ಮಾಡಿದ್ದಾರೆ. ಈಗ ಇಲ್ಲಿ ಇರುವಂತ ಅದನ್ನು ಶೀತಲೀಕರಣದ ವ್ಯವಸ್ಥೆ ಇರುವಂತದ್ದು ಹಾಲಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲಿಕ್ಕೆ ಒಂದೇ ಒಂದು ಪ್ರಥಮ ಆದ್ಯತೆ ರೋಗಮುಕ್ತವಾದ ಜಾನುವಾರು ಆಗಿರ್ಬೇಕು, ರೋಗಮುಕ್ತವಾದ ಹಾಲು ಕರೆಯುವಂತ ವ್ಯಕ್ತಿ ಆಗಿರ್ಬೇಕು, ವಾತಾವರಣ ಸ್ವಚ್ಛವಾಗಿರ್ಬೇಕು ಜಾನುವಾರಿನಲ್ಲಿ. ಯಾಕೆ ಹಿಂದೆಲ್ಲ ದನ ಸಾಕೋರು ಅಂತ ಹೇಳಿದ್ರೆ ಗೊಬ್ಬರದಲ್ಲಿ ಕಟ್ಟಿ ಸಾಕೋರು, ಅದು ಎಮ್ಮೆ ಅಂತ ಹೇಳಿದ್ರೆ ಗೊಬ್ಬರದಲ್ಲೇ ಮುಳುಗಿ ಮೀನು ಇರ್ತದೆ ಮೇಯಲ್ಲಿ. ಅವನು ಹಾಲು ಕರೀಲಿಕ್ಕೆ ತಕ್ಕ ನಾಲ್ಕು ಮೊಲೆಗಳನ್ನು ಸ್ವಚ್ಛ ಮಾಡಿ ಹಾಗಾದ್ರೆ ಹಾಲು ಕರೀತಿದ್ದ. ಆ ಹಾಲು ಕರೆದ ಮೇಲೆ ಸಹ ಒಂಥರ ಸಗಣಿ ಸ್ಮೆಲ್ ಬರ್ತಿತ್ತು. ಇವತ್ತೆಲ್ಲ ಆ ಮಟ್ಟಕ್ಕಿಲ್ಲ. ಎಷ್ಟು ಸ್ವಚ್ಛತೆ ಬಗ್ಗೆ ತುಂಬಾ ಆದ್ಯತೆ ಇದೆ. ಸ್ವಚ್ಛತೆ ಇರುವ ಹಾಲು ಮಾತ್ರ ಇವತ್ತು ಒಳ್ಳೆಯ ಮಾರುಕಟ್ಟೆಯಲ್ಲಿ ವ್ಯವಸ್ಥೆ ಇದೆ. ಗುಣಮಟ್ಟ ಕಡಿಮೆ ಇದ್ದ ಹಾಲು ಎಷ್ಟಿದ್ರೂ ಅದು ಹಾಲು ಆಗಿಲ್ಲ, ಅದು ವೇಸ್ಟ್. ಆದ ಕಾರಣ ಈ ಒಕ್ಕೂಟ ವ್ಯವಸ್ಥೆ ಮಾಡಿದಂದ್ರೆ ಈ ಹಾಲು ಕರೆದ ಮೇಲೆ ಬ್ಯಾಕ್ಟೀರಿಯಾಗಳು ಮಿನಿಟ್ ಮಿನಿಟ್ಗೆ ಏರ್ತಾ ಹೋಗ್ತದೆ. ಅದನ್ನು ತಗ್ಗಿಸಲಿಕ್ಕೋಸ್ಕರ ಈ ಶೈಥಲೀಕರಣ ವ್ಯವಸ್ಥೆಯನ್ನು ಸಂಘದ ಗ್ರಾಮೀಣ ಮಟ್ಟದಲ್ಲಿ ತಂದು ವ್ಯವಸ್ಥೆ ಇಟ್ಟರು. ಯಾಕಂದ್ರೆ ಇಲ್ಲಿಂದ ಏಳು ಗಂಟೆಗೆ ಕೊಂಡೋದ ಹಾಲು ಮಂಗಳೂರಿನಲ್ಲಿ, ನಮ್ಗೆ ನಿಯರೆಸ್ಟ್ ಮಂಗಳೂರು ಅಥವಾ ಪುತ್ತೂರು, ಅಲ್ಲಿಗೆ ಕೊಂಡೋಗುವಂತ ಸಂದರ್ಭದಲ್ಲಿ ಹಾಲು ಸುಮಾರು ಹನ್ನೆರಡು ಗಂಟೆ ಆಗುವುದು ಇದೆ. ಅಷ್ಟು ಹೊತ್ತಿನಲ್ಲಿ ಹಾಲಿಗೆ ಕ್ಯಾನಿಗೆ ಮೇಲೆ ಬಿಸಿಲು ಬೀಳುವಂತದ್ದು, ಗಾಳಿ ಬೀಳುವಂತದ್ದು, ವೈಬ್ರೇಷನ್ ಆಗುವಂತದ್ದು, ಇದರಿಂದೆಲ್ಲ ಬ್ಯಾಕ್ಟೀರಿಯಾಗಳ ಸಂಖ್ಯೆ ತನ್ನಷ್ಟಕ್ಕೆ ಏರ್ತಾ ಹೋಗ್ತಿತ್ತು. ಅದನ್ನು ತಗ್ಗಿಸಲಿಕ್ಕೋಸ್ಕರ ಇಲ್ಲಿ ಶೈಥಲೀಕರಣ ವ್ಯವಸ್ಥೆಯನ್ನು ಮಾಡಿದ್ರಿಂದ ಏಳು ಗಂಟೆಗೆ ಕರೆದಂತ ರೈತ ಎಂಟು ಗಂಟೆ ಒಳಗೆ ಸಂಘದಲ್ಲಿ ಹಾಲನ್ನು ಹಾಕಿರ್ತಾನೆ. ಕರೆಯುವ ಮತ್ತು ಹಾಲು ಶೇಖರಿಸುವ ಸಮಯ ಬಹಳ ಮಿಡ್ಲ್ ಗ್ಯಾಪ್ ಇದೆ. ಅದರಿಂದ ಆ ಶೈಥಲೀಕರಣ ವ್ಯವಸ್ಥೆಗೆ ಹಾಲು ಬಂದು ಬಿದ್ದ ಮೇಲೆ ಅಲ್ಲಿಂದ ಬ್ಯಾಕ್ಟೀರಿಯಾ ಪರ್ಸೆಂಟೇಜ್ ಏರ್ಲಿಕ್ಕಿಲ್ಲ, ಇದ್ದದ್ದು ಮಾತ್ರ ಇರ್ತದೆ. ಇದ್ದದ್ದನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಅಲ್ಲಿರುವ ಪರಿಕರಗಳು ಯಾವ್ದು ಕ್ಯಾನ್ ಇರ್ಬೋದು, ಅಳತೆ ಮಾಪನಗಳಿರ್ಬೋದು, ಅಥವಾ ರೈತರು ಕೊಂಡೋಗುವಂತ ಕ್ಯಾನ್ ಇರ್ಬೋದು, ಕರೆಯುವಂತ ರೈತ ಇರ್ಬೋದು, ಇವರಲ್ಲೆಲ್ಲ ಅದರ ಪರ್ಸೆಂಟೇಜ್ ಕಡಿಮೆ ಮಾಡ್ಲಿಕ್ಕೋಸ್ಕರ ಸ್ವಚ್ಛತೆಯನ್ನು ಕಾಪಾಡುವ ಉದ್ದೇಶವನ್ನು ಮಾರ್ಗದರ್ಶನ ಕೊಟ್ಟರು. ಆದ್ರಿಂದ ಇವತ್ತು ನಮ್ಮ ಹಾಲು ಗುಜರಾತ್ನ ಇವತ್ತು ಅಮೂಲಿಗಿದ್ದ ಮಾದರಿಯಲ್ಲಿ ನಾವು ಸಹ ಕರ್ನಾಟಕದ ಕೆ ಎಂ ಎಫ್ ನಂದಿನಿಯ ಪ್ರಾಡಕ್ಟ್ಗಳಿದೆ. ಯಾಕಂದ್ರೆ ಆ ತಾಜಾತನಕ್ಕೆ ಒಳ್ಳೆಯ ಒಂದು ಬೆಂಬಲ ಸಿಕ್ಕಿದೆ ಜನಗಳಿಂದ. ಯಾಕಂದ್ರೆ ಈ ಮುಂಚೆ ಎಲ್ಲ ಪ್ಲಾಸ್ಟಿಕ್ can ನಲ್ಲಿ ಕೊಂಡೋಗೋರು, ಈಗ ಇಲ್ಲ, ಪ್ಲಾಸ್ಟಿಕ್ can ಪ್ರಶ್ನೆ ಇಲ್ಲ, ಅಲ್ಯೂಮಿನಿಯಂ can ಪ್ರಶ್ನೆ ಇಲ್ಲ. ತ್ರೀ not four ಮೂರು ಜೀರೋ ನಾಲ್ಕು ನಂಬರ್ನ ಗ್ರೇಡಿನ ಸ್ಟೀಲ್ ಪಾತ್ರದಲ್ಲಿ ಹಾಲನ್ನು ಶೇಖರಿಸಬೇಕು ಅಥವಾ ಕೊಂಡೋಗುವಂತ ಪಾತ್ರಗಳಾಗಿರ್ಬೇಕು.
ಅದ್ಯಾಕೆ?
ಅದರಿಂದ ಆ ಅದನ್ನ ಕಡಿಮೆ ಇರುವ ಗೇಜ್ಗಳಲ್ಲಿ ಪ್ಲಾಸ್ಟಿಕ್ಗಳಲ್ಲಿ ಹೊರಗಿನ ಕ್ಯಾನ್ಗಳನ್ನು ನೋಡುವಾಗ ನಿಮಗೆ ಹೊರಗಿನ ಪದರ ನೈಸ್ ಆಗಿ ಕಾಣ್ತದೆ. ಎಲ್ಲ ಪ್ಲಾಸ್ಟಿಕ್ ಅನ್ನು ನೀವು ನೋಡಿರ್ಬೋದು. ಅದೇ ಪ್ಲಾಸ್ಟಿಕ್ ಅನ್ನು ಒಳಗಿನ ಪದರ ನೋಡಿದಾಗ ಅದರಲ್ಲೆಲ್ಲ ಡಾಟ್ಸ್ಗಳಿದೆ. ಡಾಟ್ಸ್ಗಳು ಇರುವುದರಿಂದ ಏನಾಗ್ತದೆ, ಹಾಲಿನ ಕಣಗಳು ಅದರಲ್ಲಿ ಕೂತಿರ್ತವೆ. ಕಣಗಳು ಕೂತಿದ್ದು ನೀವು ಎಷ್ಟು ಕ್ಲೀನ್ ಮೇಂಟೈನ್ಸ್ ಮಾಡಿದ್ರು ಸಹ ಆ ಅದರಿಂದ ಆ ಕಣಗಳನ್ನು ಪೂರ್ತಿ ನೀವು ರಿಮೂವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಈ ರಂಧ್ರ ನಿಬಿಡವಾಗಿ, ಈ ರಂಧ್ರ ಇಲ್ಲದೆ ಇರುವಂತದ್ದು ಅಂದ್ರೆ ರಂಧ್ರ ಅಂದ್ರೆ ನಾವು ಚೆಲ್ಲಿ ಹೋಗುದು ರಂಧ್ರ ಅಂತ ತಿಳ್ಕೊಂಡಿದ್ದೇವೆ ಅಲ್ಲ, ಪದರಗಳಲ್ಲಿ ನಾವು ಮನುಷ್ಯನ ಸ್ಕಿನ್ ನಲ್ಲಿ ಇದ್ದಾಗೆ ರೂಮಿನ ಕೂದಲುಗಳ ಮಧ್ಯದಲ್ಲಿ ಬೆವರಿದ್ರೆ ಲೀಕು ಆಗ್ತದೆ, ಹೀರಿಕೊಳ್ಳಿಕ್ಕೆ ಹೀರಿಕೊಳ್ತದೆ. ಅದೇ ರೀತಿಯಲ್ಲಿ ಸ್ಟೀಲ್ ನಲ್ಲಿ ಆ ಗ್ರೇಡ್ ತ್ರೀ not zero ಮುನ್ನೂರ ನಾಲ್ಕು ನಂಬರಿನ ಆ ಗ್ರೇಡಿನ ಆ ಪದರ ಒಳಗು ಮತ್ತು ಹೊರಗು ಒಂದೇ ತಕ ತರದ ಇದೆ. ಅದು ಕ್ಯಾನಿಗಂತಲ್ಲ, ಎಲ್ಲಾ ಗ್ರೇಡಿನಲ್ಲಿ ಆ ಮಟ್ಟದ ಕಾಯ್ದಿರುವಿಕೆ ಇದೆ. ಈಗ ಹಾಲು ಸರಬರಾಜು ಮಾಡುವ ಕ್ಯಾನ್ಗಳು ಅದೇ ಗ್ರೇಡ್ನಲ್ಲಿ ಇರುವುದು. ಇದರಿಂದ ಕ್ರಿಮಿಗಳನ್ನು ನಿರ್ಮೂಲನೆ ಇಟ್ಟುಕೊಳ್ಳಿಕ್ಕೆ, ಬಾರದೆ ಆಗಿ ಇಟ್ಟುಕೊಳ್ಳಿಕ್ಕೆ ಅಥವಾ ಕೂತ್ಕೊಳ್ಳದ ಜಾಗವನ್ನು ವ್ಯವಸ್ಥೆ ಮಾಡಿದ್ರೆ ಸ್ವಚ್ಛವಾಗಿರ್ಬೋದು. ಈಗ ನಾವೆಲ್ಲ ಮನೆಯಲ್ಲಿ ಬಾತ್ರೂಮ್ನಲ್ಲಿ ಟೈಲ್ಸ್ ಅನ್ನು ಯಾಕೆ ಹಾಕಿರ್ತೇವೆ ಅಂದ್ರೆ ಸ್ವಚ್ಛವಾಗಿ ಇಟ್ಟುಕೊಳ್ಳಿಕ್ಕೆ. ಕೇವಲ ಗಾರೆ ಮಾಡಿದಲ್ಲಿ ನೀರು ಕೂತ್ಕೊಳ್ತದೆ, ಕಸ ಕೂತ್ಕೊಂಡಿರ್ತದೆ, ಅದರಿಂದ ಬ್ಯಾಕ್ಟೀರಿಯಾಗಳು ಹರಡ್ತದೆ. ಅದೇ ಮಟ್ಟದಲ್ಲಿ ನಾವು ಸ್ಟೀಲ್ನ ಪರಿಕರಗಳಿಗೆ ಆ ವ್ಯವಸ್ಥೆ ಮಾಡಿದ್ರಿಂದ ಇವತ್ತು ಬ್ಯಾಕ್ಟೀರಿಯಾ ಪರ್ಸೆಂಟೇಜ್ ತುಂಬಾ ಕಡಿಮೆ ಆಗಿದೆ. ಇನ್ನೂ ಒಂದು ಈ ಹಾಲಿನ ಸಂಘಗಳಲ್ಲಿ ಆದ ಲಾಭಗಳು ಏನಂದ್ರೆ, ರೈತರಿಗೆ ಮುಂಚೆ ಪ್ರತಿಯೊಬ್ಬನಿಗೆ ಒಂದು ಆಸೆ, ಹಾಲು ಡಿಗ್ರಿ ಬರುವುದಿಲ್ಲ ಅಂತ ಹೇಳಿದ್ರೆ ಸಕ್ಕರೆ ಹಾಕಿದ ಕೂಡಲೇ ಹಾಲು ಡಿಗ್ರಿ ಬರ್ತದೆ, ಬರ್ಲಿಕ್ಕೂ ಬರ್ತದೆ. ಆದ್ರೆ ಅದು ಜನಗಳಿಗೆ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಕಾಪಿಗೆ ಹಾಕಿದಾಗ ಎರಡು ಚಮಚ ನಾಲ್ಕು ಚಮಚ ಹಾಕಿರ್ತಾರೆ, ಅಲ್ಲಿ ಬಂದಾಗ ಶುಗರ್ನ ಮಾಪನ ತೋರಿಸ್ತದೆ. ಅದನ್ನು ನಾವು ಹಿಡಿಲಿಕ್ಕೆ ಏನ್ ಮಾಡ್ತಿತ್ತು, ರೈತರಿಗೆ ಅವನಲ್ಲಿ ಹೇಳಿದ್ರೆ ಒಪ್ಲಿಕ್ಕೆ ತಯಾರಿಲ್ಲ. ನಾವು ನಮ್ಮ ಸರದಿಯಲ್ಲಿ ನಿಂತ ಇನ್ನೊಬ್ಬನ ಹತ್ರ ತೋರಿಸು, ಸ್ವಲ್ಪ ಹಾಲನ್ನು ಒಂದು ಚಮಚದಲ್ಲಿ ತೋರಿಸಿದಾಗ ಅವನು ಹೇಳ್ತಾನೆ ಇದರಲ್ಲಿ ಸಕ್ಕರೆ ಹಾಕಿದೆ ಅಂತ. ಈಗ ನಾಲಿಗೆಗೆ ಕ್ಷೀರಮಾಪನ ಏನು ಲ್ಯಾಕ್ಟೋಮೀಟರ್ನ ರೀಡಿಂಗ್ ಮಾಡುವಂತ ಉಪಕರಣ ಇದೆ, ಅದು ಮಾಡೋ ಕೆಲಸವನ್ನು ಮನುಷ್ಯನ ನಾಲಿಗೆ ಸಹ ಮಾಡ್ತದೆ. ನಾಲಿಗೆಗೆ ರುಚಿ ಅಲ್ಲದನ್ನು ರುಚಿಯನ್ನು ಹೇಳಲಿಕ್ಕೆ ಗೊತ್ತಿದೆ, ಅದಕ್ಕೆ ಸಕ್ಕರೆ ರುಚಿಯನ್ನು ಕೂಡಲೇ ಹೇಳ್ತದೆ. ಆದ್ರಿಂದ ಒಂದು ಲಾಭ ಆಗಿದೆ. ಇನ್ನು ಕೆಲವಷ್ಟು ಜನಗಳು ಹಿಂದಿ ದಿವಸದ ಅನ್ನದ ಗಂಜಿಯನ್ನು ಸೇರಿಸಿಕೊಂಡು ತರುವವರು, ಇನ್ನು ಕೆಲವರು ಯೂರಿಯಾ ಮಿಕ್ಸ್ ಮಾಡಿ ತರುವವರು. ಅಂದ್ರೆ ಸಾಮಾನ್ಯ ಜನಗಳಲ್ಲಿ ಅಂದ್ರೆ ಹಣ ಮಾಡಬೇಕು ಅಂತ ಇದೆ, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಹಣ ಮಾಡಬೇಕಾದ ಇರುವುದು ಉದ್ದೇಶ ಒಳ್ಳೇದೇ, ದುಡಿಮೆ ಆಗಬೇಕು, ಉತ್ಪತ್ತಿ ಬರಬೇಕು, ಆದಾಯ ಬರಬೇಕು. ಆದ್ರೆ ನ್ಯಾಯಯುತವಾಗಿ ಬಂದಿದ್ರೆ ಮಾತ್ರ ಅದು ಹಣ ಪ್ರಯೋಜನ ಆಗ್ತದೆ. ಹಾಗೆ ಹಿಂದಿನ ದಿವಸ ಹಾಲನ್ನು ಅಲ್ಲಿ ಸಂಘದಲ್ಲಿ ರೆಫ್ರಿಜರೇಟರ್ ಅಲ್ಲಿ ಶೀತಲೀಕರಣ ವ್ಯವಸ್ಥೆಯಲ್ಲಿದೆ. ಆ ವ್ಯವಸ್ಥೆ ನಾವು ಮನೆಯಲ್ಲಿ ಫ್ರಿಡ್ಜ್ನಲ್ಲಿ ಇಟ್ಟರೆ ಏನಾಗ್ತದೆ, ಅವರು ಇಡುದು ನಿನ್ನೆ ಸಾಯಂಕಾಲದ ಮತ್ತು ಇವತ್ತು ಕೊಂಡೋಗುದಲ್ವಾ. ನಾನು ಸಾಯಂಕಾಲ ತರುವುದಿಲ್ಲ, ಸಾಯಂಕಾಲ ನಾನು ಬೆಳಿಗ್ಗೆ ಹಾಕಿ ತರ್ತೇನೆ ಅಂತ ಅದಾಗೋದಿಲ್ಲ. ಅಂದ್ರೆ ಅಲ್ಲಿರುವ ಶೀತಲೀಕರಣ ವ್ಯವಸ್ಥೆಗೂ ಸಹ ಮನೆಯಲ್ಲಿರುವ ಫ್ರೀಜರ್ಗೆ ವ್ಯತ್ಯಾಸ ಏನು ಅಂದ್ರೆ, ನೀವು ಮನೆಯಲ್ಲಿ ಗಮನಿಸಿದ್ರು ನೋಡಬಹುದು, ಮನೆಯಲ್ಲಿ ಒಂದು ಗ್ಲಾಸ್ ಹಾಲನ್ನು ಫ್ರೀ ಫ್ರಿಡ್ಜ್ನಲ್ಲಿ ಇಟ್ಟಿದ್ರೆ ಮೇಲಿನ ಭಾಗದಲ್ಲಿ ಗಟ್ಟಿ ಹಾಲಾಗಿರ್ತದೆ, ಕೆಳಗಿನ ಭಾಗದಲ್ಲಿ ತೆಳುವಾಗಿರ್ತದೆ. ನೀವು ಅದೇ ಫ್ರೀಜರ್ ವ್ಯವಸ್ಥೆಯನ್ನು ಶೀತಲೀಕರಣ ವ್ಯವಸ್ಥೆಯಲ್ಲಿ ಆ ಸಂಘದಲ್ಲಿ ಇರುವುದು, ಯಾವುದೇ ಸಂಘದಲ್ಲಿ ಆ ಹಾಲನ್ನು ನೋಡಿದ್ರೆ ವ್ಯತ್ಯಾಸಗಳು ಗೊತ್ತಾಗ್ತದೆ.
ಈಗ ಆ ಹಾಲನ್ನು ತಂದಾಗ
ಯಾಕಂದ್ರೆ ಆ ಹಾಲಿನಲ್ಲಿ ಮಧ್ಯದಲ್ಲಿ ಒಂದು ಒಂದು ಮೋಟರ್, ಚಿಕ್ಕದಾದ ಮೋಟರ್ ಇದೆ, ಅದರಲ್ಲಿ ಒಂದು ನಾವು ಏನು ಹಾಲು ಕಾಯಿಸುವಾಗ ಸೌಟ್ ಆಗ್ತೇವೆ, ಅದೇ ರೀತಿಯಲ್ಲಿ ಅದೊಂದು ರೊಟೇಟ್ ಆಗ್ತಾ ಇರ್ತದೆ. ಅದರಿಂದ ಆ ಕ್ಯಾನ್ ಒಳಗಿರುವ ಎಲ್ಲಾ ಹಾಲು ಒಂದೇ ಮಾದರಿಯಲ್ಲಿ ಕೋಲ್ಡ್ ಆಗಿರ್ತದೆ. ಮನೆಯಲ್ಲಿರುವಂತದಾಗ ಆ ವ್ಯವಸ್ಥೆ ಇಲ್ಲ. ಈಗ ಬೇರೆ ಬೇರೆ ಸೆಂಟ್ರಲ್ ಗವರ್ಮೆಂಟಿನ ವ್ಯವಸ್ಥೆಯಲ್ಲಿ ಇದೆ, ಮಿನಿ ಡೈರಿ ಮಾಡುವವರಿಗೆ ಆ ಶೀತಲೀಕರಣ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ, ಅದಕ್ಕೆ ಸಹಾಯಧನಗಳೆಲ್ಲ ಕೊಡ್ತಾ ಇದೆ. ಆದ್ರೆ ಫಾರಿನ್ ಕಂಟ್ರಿಯಲ್ಲಿ ಮನೆಯವರೇ ನಮ್ಮ ಹಾಗೆ ಹಾಲು ಸಂಘಕ್ಕೆ ಕೊಂಡೋಗಿ ಹಾಕ್ಲಿಕ್ಕಿಲ್ಲ ಅವರು.
ಈಗ ಹಾಗಿರುವ ಹಾಲನ್ನು ಈಗ ಮನೆಯಿಂದ ಡೈರಿಗೆ ತಂದ್ರೆ ಅದು
ಸ್ವೀಕರಿಸುವುದಿಲ್ಲ, ವಾಪಸ್ ಕೊಡಿಸ್ತಾರೆ. ಅಂದ್ರೆ ನಿಮಗೆ ನೈಜವಾಗಿ ಕೋಲ್ಡ್ ಆ ಕ್ಷೀರಮಾಪನ ಹೇಳಿದಲ್ಲ, ಅದರಲ್ಲಿ ಸುಮಾರಿಗೆ ಝೀರೋದಿಂದ ಮೂವತ್ತೈದು ಪಾಯಿಂಟ್ ನವರೆಗಿನ ಕ್ಷೀರಮಾಪನವನ್ನು ಅದು ಅಳತೆ ಮಾಪನದಲ್ಲಿ, ಅದಕ್ಕೇನು ಕರೆಂಟ್ ಗಿರೆಂಟ್ ಏನ್ ಬೇಕಾಗಿಲ್ಲ. ಅದಕ್ಕೆ ಕೆಳಗಿನ ಒಂದು ಪಾದರಸದಾಗ ಗ್ಲಾಸ್ನ ಒಳಗೆ ಇರುವಂತದ್ದು ಹಾಲಿನ ಮಾಪನವನ್ನು ಎತ್ತಲಿಕ್ಕೆ ಅದು ನೂರು ಎಂ ಎಲ್ ಹಾಲಿನಲ್ಲಿ ತೋರಿಸ್ತದೆ. ಎಷ್ಟು ಲೀಟರ್ನ ಕ್ಯಾನ್ ಆದ್ರೂ ಸಹ ಆ ಇಡೀ ಟೋಟಲ್ ಹಾಲಿಂದ ಮಿಕ್ಸ್ ಮಾಡಿದ ನೂರ ಎಂ ಎಲ್ ಹಾಲು ತೆಗೆದು ಹಾಕಿದ್ರೆ ಆ ಇಡೀ ಕ್ಯಾನ್ ನಲ್ಲಿ ಇರೋ ಹಾಲಿನ ಕ್ಷೀರಮಾಪನವನ್ನು ಅದು ಎಷ್ಟು ಅಂತ ಹೇಳ್ತದೆ. ಸುಮಾರು ಈಗ ಒಂದು ಇಪ್ಪತ್ತು ಡಿಗ್ರಿ ಎಲ್ಲ ಬಂದದ್ದು ಕಳಪೆ ಗುಣಮಟ್ಟದ ಹಾಲು ತೆಗೆಯುವುದೇ ಇಲ್ಲ.
ಒಳ್ಳೆ ಹಾಲು ಅಂದ್ರೆ
ಒಳ್ಳೆದಾಗಲಿ ಅಂದ್ರೆ ಸುಮಾರು ಇಪ್ಪತ್ತೆಂಟರಿಂದ ಮೇಲೆ ಮೂವತ್ತು ವರೆಗೆ ಡಿಗ್ರಿ ಬರ್ತದೆ. ಹಾಗೇಳಿ ನಾವು ನಮ್ಮ ಒಕ್ಕೂಟದವರ ಜಗಳ ಮಾಡಿದೆಲ್ಲ ಇದೆ ನೌಕರರಾಗಿ. ಯಾಕಂದ್ರೆ ಕ್ಷೀರಮಾಪನ ಕೆಲವು ಕಡಿಮೆ ಬರ್ತದೆ, ಅದರಲ್ಲಿ ಫ್ಯಾಟಿನ ಪರ್ಸೆಂಟೇಜ್ ಜಾಸ್ತಿ ಇರ್ತದೆ. ಈಗ ಎಮ್ಮೆ ಹಾಲಿನಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಲ್ಯಾಕ್ಟೋಮೀಟರ್ ಬರ್ಬೋದು, ಫ್ಯಾಟು ಆರು ಏಳುವರೆಗೆ ಇರ್ತದೆ. ಅದು ಇವತ್ತು ನಿಮಗೆ ಸಾಮಾನ್ಯವಾಗಿ ಜರ್ಸಿಯ ದನದಲ್ಲೆಲ್ಲ ನಾಲ್ಕು ನಾಲ್ಕೂವರೆ ಫ್ಯಾಟ್ ಬರ್ತದೆ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರವರೆಗೆ ಲ್ಯಾಕ್ಟೋಮೀಟರ್ ಬರ್ತದೆ. ಹಾಗೆ ಎಚ್ ಎಫ್ ದನದಲ್ಲಿ ಮೂವತ್ತೆರಡು ಲ್ಯಾಕ್ಟೋಮೀಟರ್ ಬರ್ತದೆ, ಫ್ಯಾಟ್ ಒಂದೂವರೆ ಪರ್ಸೆಂಟ್ ಒಂದು ಪರ್ಸೆಂಟ್ ಬರ್ತದೆ. ಈ ಎರಡು ಸಮತೋಲನ ಆಗುವುದರಿಂದ ಸಂಘಗಳಲ್ಲಿ ಮೇಂಟೆನೆನ್ಸ್ ಆಗ್ತದೆ. ಖಾಲಿ ಒಂದು ಎಚ್ ಎಫ್ ನ ದನದ ಹಾಲನ್ನೇ ಒಬ್ಬ ತಗೊಂಡು ಹೋಗಿ ಮಾರುವುದಾದ್ರೆ ಅವನಿಗೆ ಮಾರುಕಟ್ಟೆಯಲ್ಲಿ ಅಲ್ಲಿ ಸಂಘದಲ್ಲಿ ರಿಜೆಕ್ಟ್ ಆಗುವ ಅವಕಾಶಗಳಿದೆ. ಅದರಲ್ಲಿ ಎರಡು ಸಮತೋಲನ ಇಲ್ಲ. ಇವತ್ತಿನ ಧಾರಣೆಯ ಪ್ರಕಾರದಲ್ಲಿ ನೀವು ನಮ್ಮ ಒಕ್ಕೂಟದ ನಂದಿನಿಯ ಪ್ಯಾಕೆಟ್ ನಲ್ಲಿ ಸೇರಿ ಹಿಂದೆ ಬರೆದಿರ್ತದೆ, ಈಗ ಮೂರು ಪರ್ಸೆಂಟೇಜ್ ಫ್ಯಾಟು ಎಂಟು ಐದು ಎಸ್ ಎನ್ ಎಫ್ ಅಥವಾ ಮೂರು ಪಾಯಿಂಟ್ ಐದು ಫ್ಯಾಟು ಎಂಟು ಐದು ಎಸ್ ಎನ್ ಎಫ್, ನಾಲ್ಕು ಪಾಯಿಂಟ್ ಐದು ಫ್ಯಾಟು ಎಂಟು ಐದು ಎಸ್ ಎನ್ ಎಫ್, ನಾಲ್ಕು ಐದು ಫ್ಯಾಟು ನಿಮ್ಮ ಕೇಸರಿ ಕಲರ್ನ ಪ್ಯಾಕೆಟ್ ನಲ್ಲಿ ಬರ್ತದೆ, ಅದಕ್ಕೆ ರೇಟ್ ಜಾಸ್ತಿ ಇದೆ. ಅದು ಒಳ್ಳೆ ಗುಣಮಟ್ಟದ ಹಾಲು ಅಂದ್ರೆ ಕೆಲವು ಸಿಹಿ ತಿಂಡಿಗಳನ್ನು ಮಾಡ್ಲಿಕ್ಕೆ ಅಥವಾ ಜಾಸ್ತಿ ಮೊಸರು ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಬೆಣ್ಣೆ ಕೂಡ ಬರ್ತದೆ,
ಒಳ್ಳೆ ಜಾಸ್ತಿ ಬೆಣ್ಣೆ ಬರ್ತದೆ, ಅದಕ್ಕೆ ದರ ಧಾರಣೆ ಜಾಸ್ತಿ ಇದೆ. ಇನ್ನೊಂದು ಹಸಿರು ಪ್ಯಾಕೆಟ್ ಇದೆ, ಅದರಲ್ಲಿ ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಫ್ಯಾಟ್ ಇದೆ, ಎಂಟು ಐದು ಎಸ್ ಎನ್ ಎಫ್ ಇದೆ, ಅದು ಸಾಧಾರಣ ಇಪ್ಪತ್ತೊಂಬತ್ತು ಡಿಗ್ರಿ ಇದೆ. ಇನ್ನೊಂದು ಮೂರು ಪರ್ಸೆಂಟೇಜ್ ಫ್ಯಾಟ್ ಇದೆ, ಬ್ಲೂ ಪ್ಯಾಕೆಟ್ ಹಾಲು, ಎಲ್ಲದರಿಂದ ರೇಟ್ ಕಡಿಮೆ ಆ ಹಾಲಿಗೆ. ಅದರಲ್ಲಿ ಮೂರು ಪರ್ಸೆಂಟೇಜ್ ಫ್ಯಾಟು ಡಿಗ್ರಿ ಇದು ಎಸ್ ಎನ್ ಎಫ್ ಆಗುವಾಗ ಎಂಟೇ ಐದೇ ಆಗ್ತದೆ, ಫ್ಯಾಟ್ ಪರ್ಸೆಂಟೇಜ್ ಕಡಿಮೆ. ಅದರಲ್ಲಿ ಖಾಲಿ ಚಾ ಕಾಫಿ ಮಾಡುವವರಿಗೆ ಎಲ್ಲ ಯೂಸ್ ಮಾಡ್ತಾರೆ. ಅವತ್ತು ಇವತ್ತೆಲ್ಲ ಫ್ಯಾಟ್ ಜಾಸ್ತಿ ಬೇಡ ಅಂತದ್ದೇನೆ ಹಾಲು ಉಪಯೋಗ ಮಾಡಿ ಕುಡಿತಾರೆ.
ಡಯಟ್ ಮಾಡುವವರಿಗೆ
ಡಯಟ್ ಮಾಡುವವರಿಗೆ ತುಂಬಾ ಬೇಕಾಗ್ತದೆ. ಹಾಗೆ
ಈಗ ಹೈನುಗಾರಿಕೆಯನ್ನು ಪ್ರೋತ್ಸಾಹ ಮಾಡುವುದರಲ್ಲಿ ರೈತರಿಗೆ ಯಾವ ರೀತಿ ಕೆ ಎಂ ಎಫ್ ಸಹಾಯ ಮಾಡ್ತದೆ? ಅಂದ್ರೆ ಇಂದಿನ ಕಾಲದಲ್ಲಿ ಹೈನುಗಾರಿಕೆ ಕಡಿಮೆ ಆಗ್ತಾ ಬರ್ತಾ ಉಂಟು. ಆ ನಿಟ್ಟಿನಲ್ಲಿ
ಕೆ ಎಂ ಎಫ್ ಅಂತ ಹೇಳಿದ್ರೆ ಒಂದು ಕರ್ನಾಟಕ ರಾಜ್ಯ ಮಿಲ್ಕ್ ಫೆಡರೇಷನ್, ಅದರ ಅಂಡರ್ನಲ್ಲಿ ಇವತ್ತು ಕರ್ನಾಟಕದಲ್ಲಿ ಒಂದು ಹದಿನಾಲ್ಕು ಒಕ್ಕೂಟಗಳಿದೆ. ಮುಂಚೆ ಹದಿಮೂರು ಇತ್ತು, ಹದಿನಾಲ್ಕು. ಕೆಲವು ಒಂದೆರಡು ಜಿಲ್ಲೆಗಳನ್ನು ಕ್ಲಬ್ ಮಾಡಿ ಇಟ್ಟುಕೊಂಡಿದ್ದಾರೆ. ಜಾನುವಾರುಗಳ ಸಂಖ್ಯೆಗಳು ಕಡಿಮೆ ಇರಬಹುದು ಅಥವಾ ವ್ಯವಸ್ಥೆಗಳು ಕಡಿಮೆ ಇರಬಹುದು. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆವು ಕೆ ಎಂ ಎಫ್ ನ ಒಂದು ಅಧೀನದಲ್ಲಿರುವ ಒಂದು ಒಂದು ಸಂಸ್ಥೆ ಒಕ್ಕೂಟ. ಈ ದಕ್ಷಿಣ ಕನ್ನಡ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಹಾಲುತ್ಪಾದಕರ ಸಹಕಾರ ಸಂಘಗಳ ಒಂದು ಏಳ್ನೂರಕ್ಕಿಂತ ಮೇಲ್ಪಟ್ಟು ಸಂಘಗಳ ಒಂದು ಒಕ್ಕೂಟ ಅದು. ಇವತ್ತು ಸರ್ಕಾರ ಏನು ಕೆ ಎಂ ಎಫ್ ಕರ್ನಾಟಕದಲ್ಲಿ ಮಾಡಿದ ಹಾಗೆ ಆಯಾ ಒಕ್ಕೂಟಗಳಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಮಾಡ್ತಾರೆ. ಅಂದ್ರೆ ಅಲ್ಲಿಯ ವಾತಾವರಣಕ್ಕೆ ಸರಿಯಾಗಿ, ಅಲ್ಲಿಯ ಹಾಲಿನ ಉತ್ಪಾದನೆಗೆ ಸರಿಯಾಗಿ ಕೆಲವು ಯೋಜನೆಗಳನ್ನು ಪ್ರಾರಂಭ ಮಾಡ್ತಾರೆ. ಈಗ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಕ್ಕೂಟದಲ್ಲಿ ಆಗ್ತಾ ಇರುವಂತದ್ದು ಮಿಶ್ರತಳಿ ಹೆಣ್ಣು ಕರುಗಳು ಜಾಸ್ತಿ ಆಗಿದ್ರೆ ಮುಂದಿನ ದಿವಸಗಳಲ್ಲಿ ಜಾನುವಾರುಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಹೈನುಗಾರಿಕೆಯಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಆಗಬಹುದು ಉದ್ದೇಶದಲ್ಲಿ ಹೆಣ್ಣು ಕರು ಹುಟ್ಟಿದ ಕರುಗಳಿಗೆ ಒಂದು ಪ್ರಾಥಮಿಕವಾಗಿ ಅದಕ್ಕೆ ಆದ ಉತ್ತಮ ಗುಣಮಟ್ಟದ ಪಶು ಆಹಾರವನ್ನು ತಯಾರು ಮಾಡುವಂತದ್ದು, ಅದಕ್ಕೆ ಸಂಘದ ಮೂಲಕದಲ್ಲಿ ಕಳಿಸಿಕೊಡ್ತಾರೆ, ಅದಕ್ಕೆ ವಿನಾಯಿತಿಯಲ್ಲಿ ಪ್ರೋತ್ಸಾಹಧನ ಸಿಗ್ತದೆ. ಅದು ಮತ್ತೆ ಮತ್ತೆ ಪುನಃ ಅದು ಎರಡೂವರೆ ವರ್ಷದಲ್ಲಿ ಕರು ಹಾಕುವುದಿದ್ರೆ ಅದಕ್ಕೆ ಪುನಃ ಎಕ್ಸ್ಟ್ರಾ ಪ್ರೋತ್ಸಾಹಧನ ಸಿಗ್ತದೆ. ಇನ್ನು ಈಗ ಇನ್ನೂ ಹೆಚ್ಚಿಗೆಯಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಲಿನ ಉತ್ಪಾದನೆ ಕಡಿಮೆ ಆಗ್ತದೆ ಅಂತ ಹೇಳುವ ಉದ್ದೇಶದಲ್ಲಿ ಒಳ್ಳೆಯ ದನ ಸಾಕುವವರಿಗೆ ನಮ್ಮಲ್ಲಿ ದನ ಸಿಕ್ಕುವುದಿಲ್ಲ ಅಂತ ಹೇಳೋದಕ್ಕಿಂತ ಇವತ್ತು ಈರೋಡಿಗೆ ಹೋಗಿ ಈರೋಡ್ನಲ್ಲಿಂದ ಒಳ್ಳೆಯ ದನಗಳನ್ನು ನಮ್ಮ ವೈದ್ಯಾಧಿಕಾರಿಗಳು ಹೋಗ್ತಾರೆ, ಅಧಿಕಾರಿಗಳು ಹೋಗ್ತಾರೆ, ರೈತರೇ ಹೋಗಿ ರೈತರೇ ಚಾಯ್ಸ್ ಮಾಡಿದ ಅವರಿಗೆ ಸಹಕಾರಿಗಳಾಗಿ ನಮ್ಮ ಒಕ್ಕೂಟದ ಅಧಿಕಾರಿಗಳಿದ್ದಾರೆ. ಈರೋಡ್ನಲ್ಲಿ ಹೋಗಿ ಪರ್ಚೇಸ್ ಮಾಡುವಂತದ್ದು ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಲಕ್ಷದವರೆಗಿನ ಧಾರಣೆ ಕೊಟ್ಟು ಅಲ್ಲಿ ಸಂತೆ ಇರ್ತದೆ, ಅಲ್ಲಿಗೆ ಹೋಗಿ ಖರೀದಿ ಮಾಡುವವರು ಇರ್ತಾರೆ.
ಅಂದ್ರೆ ಅದರ ಬೆಲೆ ನಿಗದಿ ಹೇಗಿರ್ತದೆ?
ಅದು ವೈದ್ಯಾಧಿಕಾರಿಗಳು ಹಾಲಿನ ಮೇಲೆ ಧಾರಣೆಗಳು, ಹಾಲನ್ನು ನೋಡಿ ಸಹ ತರಬಹುದು, ಭದ್ರತೆ ಇದೆ. ತರುವಂತ ವ್ಯವಸ್ಥೆಗಳಿಗೆ ಅದಕ್ಕೆ ಇನ್ಸೂರೆನ್ಸ್ ಒಕ್ಕೂಟದವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ತಮಿಳುನಾಡು ಇಲ್ಲಿಂದ ಈರೋಡಿಂದ ಈಗ ನಮ್ಮ ಮಂಗಳೂರಿನವರೆಗೆ ಬರುವ ಟ್ರೈನ್ ನಲ್ಲಿ ಬರ್ತದೆ ದನಗಳು ಅಥವಾ ಲಾರಿಯಲ್ಲಿ ಬರ್ತದೆ. ಅಂತ ದನಗಳಿಗೆ ಟ್ರಾನ್ಸ್ಪೋರ್ಟಿಂಗ್ ಕಾಸ್ಟ್ ಅನ್ನು ಒಕ್ಕೂಟ ಸಹಾಯಧನ ಕೊಡ್ತದೆ. ತರ್ಲಿಕ್ಕೆ ಹಣ ಖರ್ಚಾಗ್ತದೆ ದೂರ ಅಂತ ಹೇಳುವ ಮಟ್ಟ ಬೇಡ, ಒಳ್ಳೆ ದನ ಖರೀದಿ ಮಾಡುವ ಇರ್ಲಿ. ಸಾಕಷ್ಟು ದನಗಳು ಬಂದಿದೆ, ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ. ಇನ್ನಷ್ಟು ಜನಗಳು ಕೇಳಿ ಹೇಳುವವರಿದ್ದಾರೆ ಅಲ್ಲಿ ತಂದಷ್ಟು ಹಾಲು ಇಲ್ಲಿ ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು. ದನದದ್ದೇ ಕೊರತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹವಾಮಾನ ಇರ್ಬೋದು, ಆಹಾರದ ವ್ಯತ್ಯಾಸಗಳಿರ್ಬೋದು, ಅಥವಾ ಎಲ್ಲರೂ ಮನುಷ್ಯರು ಒಂದೇ ಲೆಕ್ಕ ಇರುವುದಿಲ್ಲ, ಒಬ್ಬೊಬ್ಬನ ವಿಭಿನ್ನತೆ ಇನ್ನೊಬ್ಬನಲ್ಲಿ ಇರ್ತದೆ. ಹಾಗೆ
ಸ್ಥಳದಿಂದ ಸ್ಥಳಕ್ಕೆ ಅವುಗಳಿಗೆ ಹೊಂದಿಕೊಳ್ಳಿಕ್ಕೆ ಸಮಯ ತಗೊಳ್ತದೆ.
ನಾವು ನಾವು ಸಹ ಹೋದ್ರೆ ಈಗ ಇಲ್ಲಿಂದ ಹೋಗಿ ಮನೆಯಲ್ಲಿ ನಾವು ಏನು ತಿನ್ನೋದು, ಬೆಂಗಳೂರಿಗಾಗಿ ತುಪ್ಪವೇ ತಿನ್ನುವುದಾದ್ರೂ ಸಹ ಮನೆಯಲ್ಲಿ ಇದ್ದದ್ದು ತೆಂಗಿನೆಣ್ಣೆದು ಪದಾರ್ಥಗಳೇ ಖುಷಿ ಆಗ್ತಾ ಇರೋದು. ಯಾಕೆ ಅದು ವಾತಾವರಣಕ್ಕೆ ಹೊಂದಿಕೊಂಡಿದ್ದಾಗೆ ನಿಧಾನವಾಗಿ ತುಪ್ಪ ಮತ್ತೆ ಸರಿ ಆಗ್ಬೋದು. ಹಾಗೆ
ಈಗ ಹಾಲು ಉತ್ಪಾದನೆಯಲ್ಲಿ ಪಶು ಆಹಾರ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆ ನಿಟ್ಟಿನಲ್ಲಿ ಈಗ ಕೆ ಎಂ ಎಫ್ ಏನಾದ್ರೂ ರೈತರಿಗೆ ಸಹಾಯ ಮಾಡ್ತಾರೆ?
ಅಲ್ಲ, ಕೆ ಎಂ ಎಫ್ ನಲ್ಲಿ ಹೇಳಿದ್ರೆ ನೀವು ಇಡೀ ಒಂದು ನಾನು ಎಂಬತ್ತಾರರಿಂದ ನೋಡಿದ ಮಟ್ಟಿಗೆ ಧಾರಣೆಗಳು ಆಯಾಯ ಕಾಲಕ್ಕೆ ಹಾಲಿನ ಧಾರಣೆ ಎರಡು ರೂಪಾಯಿ ಅರವತ್ತು ಪೈಸೆಯಲ್ಲಿ ಎಂಬತ್ತಾರರಲ್ಲಿ ಇತ್ತು. ಇವತ್ತು ನಲ್ವತ್ತು ರೂಪಾಯಿಗೆ ಹಾಲಿನ ಖರೀದಿ ದರ ಸಿಕ್ಕಿದೆ. ನಾಲ್ಕು ರೂಪಾಯಿಯಲ್ಲಿ ನಾವು ಸ್ಥಳೀಯವಾಗಿ ಮಾರಾಟ ಮಾಡ್ತಿದ್ದ ಹಾಲಿಗೆ ಇವತ್ತು ನಲವತ್ತೆಂಟು ರೂಪಾಯಿವರೆಗೆ ಎತ್ತಿದೆ, ಐವತ್ತು ರೂಪಾಯಿವರೆಗೆ ಎತ್ತಿದೆ ತಗೊಳ್ಳೋರಿಗೆ. ಅದು ಬಿಡಿ ವರ್ಷವಾರು ಒಂದು ಬದಿಯಲ್ಲಿ ಉತ್ಪಾದನೆಗೆ ಜಾಸ್ತಿ ಆದಾಗೆ ಖರೀದಿಗೂ ಮಾಡೋದಕ್ಕೂ ಜಾಸ್ತಿ ಇರ್ತದೆ. ಹಾಗೆ ಆಗ ಮಾಡ್ತಿದ್ದ ಪಶುಆಹಾರ ಇವತ್ತಿಗೂ ಸಹ ಕರ್ನಾಟಕದಲ್ಲಿ ಕೆ ಎಂ ಎಫ್ ನ ಅಂಡರ್ನಲ್ಲಿ ಕೆಲವಷ್ಟು ಪಶುಆಹಾರ ಕಾರ್ಖಾನೆಗಳಿದೆ. ಅದು ಈ ಹಾಲಿನ ಸಂಘಗಳಲ್ಲಿ ಮಾರಾಟ ಮಾಡ್ಲಿಕ್ಕೆ ಮಾತ್ರ. ಇವತ್ತೆಲ್ಲ ಬೇರೆ ನೀವು ರಸಗೊಬ್ಬರ ಇರ್ಬೋದು, ಬೇರೆ ಬೇರೆ ಕಂಪನಿಗಳಲ್ಲಿ ತಯಾರಾಗ್ತಾ ಇರ್ಬೋದು. ಈ ಮತ್ತೆ ಅದು ಏಜೆನ್ಸಿ ಮಾತ್ರ ಅಂತ ಇರ್ಬೋದು, ಕೆಲವರಿಗೆ ಡೀಲರ್ಶಿಪ್ ಇರ್ತದೆ, ಸಹಕಾರ ಸಂಘ ಇದೆ, ಕೆಲವು ಖಾಸಗಿಯವರ ಕೈಯಲ್ಲಿ ಇದೆ. ಕೆ ಎಂ ಎಫ್ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಅದೇ, ಅದು ಮಾರುಕಟ್ಟೆಯ ಮಾರ್ಲಿಕ್ಕೋಸ್ಕರ ಪಶು ಆಹಾರವನ್ನು ತಯಾರು ಮಾಡುವುದಲ್ಲ, ಗುಣಮಟ್ಟವನ್ನು ಕಾಯ್ದು ಇಟ್ಟುಕೊಂಡು ರೈತರ ಏಳಿಗೆಗೋಸ್ಕರ ಸಮತೋಲನವಾದ ಪಶು ಆಹಾರವನ್ನು ಪ್ರಾರಂಭಿಸಿದ್ದಾರೆ. ಈಗ ಇಲ್ಲಿ ನಮಗೆ ನಿಯರೆಸ್ಟ್ ಹಾಸನ ಇದೆ, ರಾಜನಕುಂಟ ಇದೆ, ಮತ್ತೆ ಗುಬ್ಬಿ ಕಂಪನಿಯಲ್ಲಿ ಇದೆ, ಇನ್ನು ಅರಕಲಗೂಡು ಇದೆ, ಹೀಗೆ ಸುಮಾರು ಕಂಪನಿಗಳಲ್ಲಿ ಇದೆ. ಅದರದ್ದು ಕೆ ಎಂ ಎಫ್ ನ ಅಂಡರ್ನಲ್ಲಿ ಅದನ್ನು ಮೇಂಟೈನ್ಸ್ ಮಾಡುವಂತದ್ದು. ಮತ್ತಷ್ಟು ಏನಂತ ಹೇಳಿದ್ರೆ, ನೀವು ಯಾವುದೇ ಕಾರ್ಖಾನೆಗಳಲ್ಲಿ ಹೋಗಿ ಯಾವುದೇ ಫುಡ್ ಪ್ರಾಡಕ್ಟ್ಗಳಲ್ಲಿ, ಕೆಲವೊಂದು ಸಂಸ್ಥೆಗಳಲ್ಲಿ ಮಾತ್ರ ಫುಡ್ ಪ್ರಾಡಕ್ಟ್ ಆಗುವಂತ ವ್ಯವಸ್ಥೆ ಒಳಗೆ ಯಾರನ್ನು ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನಿಮ್ಗೆ ಅದರ ಫಾರ್ಮುಲಾವನ್ನು ಯಾರು ಹೇಳಲಿಕ್ಕೆ ತಯಾರಿಲ್ಲ. ನಮ್ಮಲ್ಲಿ ನಾವು ನಮ್ಮ ರೈತರನ್ನೇ ಕರ್ಕೊಂಡು ಹೋಗಿದ್ದೇವೆ, ಹಾಸನದ ಫ್ಯಾಕ್ಟರಿಗೆ ಕರ್ಕೊಂಡು ಹೋಗಿದ್ದೇವೆ, ನಮ್ಮ ಸಂಘದಿಂದ ಬಸ್ ಮಾಡಿ ಕರ್ಕೊಂಡು ಹೋಗಿದ್ದೇವೆ. ನಾವು ಕೊಟ್ಟ ಹಾಲು ಏನಾಗ್ತಾ ಇದೆ, ಹಾಲು ಆಗ್ಲಿಕ್ಕೆ ನಮ್ಗೆ ಬೇಕಾದ ಪೂರಕವಾದ ಪಶು ಆಹಾರ ಇರ್ಬೋದು, ಮಿನರಲ್ಸ್ ಇರ್ಬೋದು, ಇದರಲ್ಲಿ ಎಲ್ಲಿ ತಯಾರಾಗ್ತಾ ಇದೆ, ತಯಾರಾಗುವ ಪ್ರೊಸೀಜರ್ಸ್ ಹೇಗಿದೆ, ಅದ್ರಲ್ಲಿ ಏನೆಲ್ಲ ಇರ್ತದೆ ಕಚ್ಚಾ ಪದಾರ್ಥಗಳು, ಇದನ್ನೆಲ್ಲ ರೈತರಿಗೆ ಮನದಟ್ಟಾದ್ರೆ ಒಂದು ವಿಶ್ವಾಸ ಬರ್ತದೆ. ಮೇನ್ ಮುಖ್ಯ ಯಾವುದ್ರಲ್ಲಿ ಒಂದು ವಿಶ್ವಾಸ ಇರಬೇಕು.
ಎಲ್ಲದರಲ್ಲಿ ಪಾರದರ್ಶಕತೆ
ಪಾರದರ್ಶಕ ಇದ್ದಾಗ ಅದಕ್ಕೆ ಮುಕ್ತವಾಗಿರ್ತದೆ, ಇನ್ನೊಬ್ಬರು ಆಡಿಕೊಳ್ಳಿಕ್ಕೆ ಅವಕಾಶಗಳಿಲ್ಲ. ಇಲ್ಲದ್ರೆ ಕಲ್ಪನೆಗಳು ಇವತ್ತು ಹಾಗ ಈಗ ಅಂತ ಕಲ್ಪನೆ ಊಹನೆಗಳಿಗೆ ಅವಕಾಶಗಳು ಜಾಸ್ತಿ ಇರುವುದು ಜನಗಳಿಗೆ. ಅದಕ್ಕೋಸ್ಕರ ಹಾಸನದಲ್ಲಿ ನೋಡಿದಂತ ಫ್ಯಾಕ್ಟರಿಯಲ್ಲಿ ಕಚ್ಚಾ ಪದಾರ್ಥಗಳು ಯಾವುದೆಲ್ಲ ಅದಕ್ಕೆ ಹಾಕ್ತಾ ಇದೆ, ಕಂಪ್ಯೂಟರೈಸ್ಗಳು ಕಾಣ್ತಾ ಇದೆ. ಫ್ಯಾಕ್ಟರಿಯಲ್ಲಿ ಪಶು ಆಹಾರ ಆಗಿ ಬ್ಯಾಗಿ ತುಂಬುವಲ್ಲಿವರೆಗಿನ ಪಾರದರ್ಶಕವಾದ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ರೈತರಿಗೆ ತುಂಬಾ ಖುಷಿಯಾಗಿದೆ. ಈಗ ಅದರಲ್ಲಿ ಆ ಪಶು ಆಹಾರ ಬೇರೆ ಅಂಗಡಿಗಳಲ್ಲಿ ಸಿಕ್ಕುವುದಿಲ್ಲ. ಹಿಂದಿನ ದಿವಸದಲ್ಲಿ ಆ ಪಶು ಆಹಾರಕ್ಕೋಸ್ಕರವೇ ಹಾಲು ಹಾಕುವಂತ ಜನಗಳಿದ್ರು. ಇವತ್ತು ಮನೋಪೋಲಿ ಆಗಿದೆ. ಕೆಲವರಿಗೆ ಇದು ಧಾರಣೆ ಸಾಕಾಗುದಿಲ್ಲ ಅಂತ ಖಾಸಗಿಯಾಗಿ ಕೊಂಡೋಗಿ ಕೊಡುವವರಿದ್ದಾರೆ, ಅಥವಾ ಖಾಸಗಿಯಾಗಿ ಕಲೆಕ್ಟ್ ಮಾಡಿಕೊಂಡು ಫ್ಲಾಟ್ಗಳಿಗೆ ಸಪ್ಲೈ ಮಾಡುವವರಿದ್ದಾರೆ. ಅಂತೂ ಒಟ್ಟಿನಲ್ಲಿ ಹಾಲಿನ ಬರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಹಕರಿಗೆ ಬೇಕಾದ ಹಾಲಿನಷ್ಟು ಉತ್ಪಾದನೆಗಳು ತಕ್ಕ ಮಟ್ಟಿಗೆ ಆಗ್ತಾ ಇದೆ. ಕಡಿಮೆ ಆದ್ರೂ ಈಗ ನಮ್ಮ ಒಕ್ಕೂಟಕ್ಕೆ ಹಾಲಿನ ಬೇಡಿಕೆ ಇದೆ. ಇವತ್ತೀಗ ಮೂರುವರೆ ಲಕ್ಷ ಇರುವುದು, ನಾವು ಸಣ್ಣ ಐದು ಲಕ್ಷದವರೆಗಿನ ಹಾಲಿನ ಸಂಗ್ರಹಕ್ಕೆ ಹೋಗಿರ್ಬೋದು. ಆದ್ರೆ ಇವತ್ತು ಕಡಿಮೆ ಆಗ್ತಿದ್ದಿಲ್ಲ. ಇವತ್ತು ನಾವು ಬೇರೆ ಒಕ್ಕೂಟಗಳಿಂದ ಹಾಲನ್ನು ಖರೀದಿ ಮಾಡಿ ಗ್ರಾಹಕರ ಒಂದು ಏನು ಹಸಿವು ಇದೆ ಅದನ್ನು ನೀಗಿಸಲಿಕ್ಕೆ ನಮ್ಮ ಒಕ್ಕೂಟ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದು ಒಂದು ಒಳ್ಳೆಯ ವ್ಯವಸ್ಥೆ.
ಇದುವರೆಗೆ ಮಂಚಿ ಗ್ರಾಮದ ಕೆಎಂಎಫ್ ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವ್ ನೂಜಿಪಾಡಿ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಪ್ರಸಾರವಾಯಿತು. ಸಂದರ್ಶಕರು ಗಾಯತ್ರಿ ಎಂ. ಈ ಸಂದರ್ಶನದ ಎರಡನೇ ಭಾಗ ಮುಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಮೂಡಿಬರಲಿದೆ. ಕಾರ್ಯಕ್ರಮ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.